ಓಂ ಸಾಯಿರಾಮ್. ಬಾಬಾರ ಸಂಜೆವಾಣಿ. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನವೆಲ್ಲ ನೀನು ತುಂಬ ಕಷ್ಟಪಟ್ಟಿದ್ದೆ, ಆದರೆ ಒಂದು ಮಾತು ಮಾತ್ರ ಲಕ್ಷ್ಯ ಇರಲಿ. ನೀನು ಪ್ರಾಮಾಣಿಕವಾಗಿ ಮಾಡಿದಂಥ ಯಾವುದೇ ಕೆಲಸವಾಗಲಿ ಅದಕ್ಕೆ 10ಕ್ಕಿಂತ 10ರಷ್ಟು ಲಾಭವನ್ನು ನಾನು ಕೊಡುತ್ತೇನೆ. ಹೆದರಬೇಡ, ದುಡಿಮೆಗೆ ಹೆದರಬೇಡ. ಆದರೆ ನಿನ್ನಲ್ಲಿ ಒಂದು ಚಿಲುಮೆಯ ಶಕ್ತಿ ಇರಲಿ, ಚೈತನ್ಯದ ಶಕ್ತಿ ಇರಲಿ. ಚೈತನ್ಯದ ಶಕ್ತಿ ಯಾವ ರೀತಿ ಬರುತ್ತದೆ ಗೊತ್ತಾ ಕಂದ? ಬೆಳಗ್ಗೆ ಎದ್ದ ತಕ್ಷಣವೇ ನೀನು ನನ್ನ ಮುಖವನ್ನು ನೋಡಿಕೊಂಡು ನಮಸ್ಕಾರ ಮಾಡಿ ಹಸ್ತಲಕ್ಷ್ಮಿಯನ್ನು ನೋಡಿಕೊಂಡು ಎದ್ದೇಳುತ್ತೀಯ. ಎದ್ದ ತಕ್ಷಣವೇ ಒಂದು ಅಚಾನಕ್ಕಾಗಿ ಬಂದಂಥ ಶಕ್ತಿಯೇ ಚೈತನ್ಯ ಶಕ್ತಿ. ಒಂದು ಕೆಲಸ ಮಾಡು ಕಂದ, ಇವತ್ತಿನಿಂದಲೇ ನೀನು ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ರೀತಿ ಇರಬೇಕು ಅಂತ ನಿನ್ನ ಮನಸ್ಸಿನಲ್ಲಿ ಮೂಡಿಸಿಕೊ. ಎದ್ದಾದ ಮೇಲೆ ಮೊದಲ ಕೆಲಸ ಮಾಡಿಕೊಂಡು ಬಿಸಿ ನೀರಿಗೆ ಒಂದು ಹನಿ ಜೇನುತುಪ್ಪ, ಒಂದು ಹನಿ ನಿಂಬೆಹಣ್ಣಿನ ರಸವನ್ನು ಹಾಕಿಕೊಂಡು ಕುಡಿದು ಬಿಡು. ಉಗುರು ಬೆಚ್ಚಗಿನ ನೀರು. ನೋಡು, ಅಷ್ಟು ಮಾಡಿದ ತಕ್ಷಣವೇ ನೀನು ಬೆಳಗ್ಗೆಯಿಂದನೂ ಸಂಜೆವರೆಗೆ ಎಷ್ಟೇ ಕೆಲಸ ಮಾಡಿದರೂ ಸುಸ್ತಾಗೋದಿಲ್ಲ. ಬಂದಂಥ ಸಮಸ್ಯೆಗಳನ್ನು ಬಂದ ಹಾಗೇನೇ ಬಗೆಹರಿಸಿ ಬಿಡುತ್ತೀಯ. ಹೌದು, ಇದು ನಾನು ನಿನಗೆ ಕೊಡ್ತಾ ಇರುವ ಆಶೀರ್ವಾದ. ಹಾಗೆಯೇ ಬಟ್ಟಿನ ನೋವು ತುಂಬ ಆಗಿದೆ ಅಂತ ಯೋಚನೆ ಮಾಡಿ ಅದರ ಬಗ್ಗೆ ತುಂಬ ತಲೆ ಕೆಡಿಸಿಕೊಂಡು ಇವತ್ತೆಲ್ಲ ನನಗೆ ಗ್ಯಾಸ್ ಆಗಿದೆ, ಗ್ಯಾಸ್ ಆಗಿದೆ ಅಂತ ಯೋಚನೆ ಮಾಡಿ ಮಾಡಿ ತಲೆ ಕೆಡಿಸಿಕೊಂಡು ಬಿಟ್ಟಿದ್ದೀಯ. ಹೌದು, ಅದು ಆಗಿದೆ. ಪದೇ ಪದೇ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ಆ ರೀತಿ ಆಗುತ್ತದೆ. ಅದಕ್ಕಾಗಿ ಒಂದು ಕೆಲಸ ಮಾಡು. ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಒಂದು ವೀಳ್ಯದೆಲೆ, ಸ್ವಲ್ಪ ಅರ್ಧ ಚಮಚ ಬಡೆ ಸೊಪ್ಪು, ಅರ್ಧ ಚಮಚ ಜೀರಿಗೆ, 1 ಚಮಚ ಬೆಲ್ಲವನ್ನು ಹಾಕಿ 2 ಗ್ಲಾಸ್ ನೀರಿನ ಕಷಾಯಕ್ಕೆ 1 ಗ್ಲಾಸ್ ಇಸಿಕೊ. ಆ ಕಷಾಯವನ್ನು ಪ್ರತಿದಿನವೂ ಎದ್ದ ತಕ್ಷಣ ಇದನ್ನು ಮಾಡಿಕೊಂಡು ಕುಡಿಯುತ್ತಾ ಬಾ. ನಿನಗೆ ಯಾವ ಹೊಟ್ಟೆಯ ಸಮಸ್ಯೆ ಇದೆಯೋ ಅದೆಲ್ಲವೂ ಬಗೆಹರಿಯುತ್ತದೆ. ಇದು ಮನೆಯಲ್ಲೇ ಮಾಡಿಕೊಳ್ಳುವಂಥ ಕೆಲಸ. ಚಿಂತೆ ಮಾಡಬೇಡ ಕಂದ, ಎಲ್ಲವೂ ಬಗೆಹರಿಯುತ್ತದೆ. ಹಾಗೆ ಮಕ್ಕಳ ವಿಷಯವಾಗಿ ಮದುವೆಯಾದ ಮಕ್ಕಳು ಮನೆಯಲ್ಲಿ ತುಂಬ ಜಗಳ ಮಾಡ್ತಾ ಇದ್ದಾರೆ ಬಾಬಾ, ಏನು ಮಾಡೋದು? ಅವರಿಗೆ ಜೀವನದ ಅರ್ಥವನ್ನು ತಿಳಿಸಿಕೊಡು, ಜೀವನದ ಸಾಕ್ಷಾತ್ಕಾರವನ್ನು ತಿಳಿಸಿಕೊಡು. ಎಲ್ಲಿ ಅವರಿದ್ದರೆ ಒಳ್ಳೆಯದು, ಯಾವ ಜಾಗದಲ್ಲಿ ಇದ್ದರೆ ಒಳ್ಳೆಯದು, ಯಾರನ್ನು ಯಾವ ರೀತಿ ಅರ್ಥ ಮಾಡಿಕೊಂಡರೆ ಒಳ್ಳೆಯದನ್ನು ಅನ್ನೋದನ್ನು ಹೇಳಿಕೊಡು. ಯಾಕೆಂದರೆ ಬೇರೆ ಮನೆಯಿಂದ ಹೋಗಿ ಬೇರೆ ಮನೆಗೆ ಹೋಗಿ ಸಂಸಾರ ಮಾಡಿ ಅಲ್ಲಿ ಜನರನ್ನೆಲ್ಲ ತಮ್ಮ ಜನರನ್ನಾಗಿ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ ಕಂದ.
ಯಾಕೆಂದರೆ ಇಡೀ ಊರಿಗೆ ಊರೇ ಬದಲಿ, ವಾತಾವರಣಕ್ಕೆ ವಾತಾವರಣವೇ ಬದಲಿ, ಜನಗಳೇ ಬೇರೆ, ಜನಗಳ ಮನಸ್ಸಿನ ಸ್ಥಿತಿಯೇ ಬೇರೆ. ಹೀಗಿರುವಾಗ ಹೊಂದಾಣಿಕೆ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟನೇ. ಇರಲಿ, ನಾನಿದ್ದೇನಲ್ಲ, ನಿನ್ನೆಲ್ಲ ಮಕ್ಕಳನ್ನು ನೋಡಿಕೊಳ್ಳುತ್ತೇನೆ. ಆದರೆ ಅವರಿಗೆ ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡಿಕೊಳ್ಳಲು ಹೇಳು, ಎಲ್ಲ ಒಳ್ಳೆಯದಾಗುತ್ತದೆ. ಗಂಡನ ಮನೆ ಅದು ಗಂಡನ ಮನೆಯಲ್ಲ, ಅದು ನನ್ನ ಮನೆ ಅನ್ನೋ ಭಾವನೆಯಿಂದ ಇದ್ದರೆ ಎಲ್ಲವೂ ತನ್ನಿಂದ ತಾನೇ ಸರಿದೂಗಿಸ್ಕೊಂಡು ಹೋಗುವಂಥ ಶಕ್ತಿ ನಿನ್ನ ಮಕ್ಕಳಲ್ಲಿದೆ. ಚಿಂತೆ ಮಾಡಬೇಡ, ಎಲ್ಲವೂ ಸರಿ ಹೋಗುತ್ತದೆ. ಹಾಗೆ ಗಾಡ್ರೇಜು ಒಡೆದು ಆ ಕೀಲಿಯನ್ನು ರಿಪೇರಿ ಮಾಡಿಸಿಕೊಂಡ್ರಿ, ಹೌದಲ್ವಾ? ಹಾಗೆ ಅದನ್ನು ಸರಿಪಡಿಸಿಕೊಳ್ಳಬೇಕಲ್ಲ ಕಂದ, ಬೇಗ ಅದನ್ನ ಸರಿ ಮಾಡು. ಅದು ಯಾವ ರೀತಿ ಸರಿ ಮಾಡಿದರೆ ಚೆನ್ನ, ಅದನ್ನು ರಿಪೇರಿ ಮಾಡಲು ಯಾರು ಬರುತ್ತಾರೆ ಅದನ್ನು ನೋಡಿಕೊಂಡು ರಿಪೇರಿ ಮಾಡಿಸಿಕೊ. ಚಿಂತೆ ಮಾಡಬೇಡ, ಎಲ್ಲ ಒಳ್ಳೆಯದಾಗುತ್ತದೆ. ಹಾಗೆ ಮತ್ತೊಂದು ವಿಷಯ, ಬೆಳಗ್ಗೆ ಎದ್ದ ತಕ್ಷಣ ಲಕ್ಷ್ಮಿ ಮುಖವನ್ನು ನೋಡಿಕೊಂಡು ಏಳು, ಒಳ್ಳೆಯದು.